ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬ ಸರಳ ವಿಧಾನದಲ್ಲಿ ಮೃದುವಾಗಿ ಬರುವಂತಹ ರವೆ ಇಡ್ಲಿ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇದಕ್ಕೆ ಮೊಸರು ಹಾಕುವಂತಹ ಅಗತ್ಯ ಇಲ್ಲ, ಆದರೂ ಕೂಡ ತುಂಬ ರುಚಿಯಾಗಿರುತ್ತೆ. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ದಪ್ಪ ತಳದ ಪಾತ್ರೆಯನ್ನು ಒಲೆಯ ಮೇಲೆ ಇಡ್ತಾ ಇದ್ದೀನಿ. ಇದಕ್ಕೆ 3 ಸ್ಪೂನ್ನಷ್ಟು ತೆಂಗಿನೆಣ್ಣೆಯನ್ನು ಹಾಕ್ತಾ ಇದ್ದೀನಿ. ನೀವು ಬಳಸುವಂತಹ ಅಡುಗೆ ಎಣ್ಣೆಯನ್ನು ಹಾಕೋಬಹುದು. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ 1 ಟೀ ಚಮಚದಷ್ಟು ಸಾಸಿವೆ ಸೇರಿಸ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿಬೇಕು. ಇವಾಗ ಇದಕ್ಕೆ 1.5 ಸ್ಪೂನ್ನಷ್ಟು ಕಡಲೆಬೇಳೆ, 1.5 ಸ್ಪೂನ್ನಷ್ಟು ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೀನಿ. ಬೇಳೆಗಳನ್ನು ನಾನಿಲ್ಲಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೀನಿ, ಯಾಕೆಂದರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮೊದಲಿಗೀಗ ಇದನ್ನು ಸ್ವಲ್ಪ ಕೆಂಪಗಾಗೋ ತನಕ ಹುರಿಬೇಕು. ಆನಂತರ ನಾವು ಇದಕ್ಕೆ ಸ್ವಲ್ಪ ಜೀರಿಗೆ ಸೇರಿಸ್ಕೋಬೇಕು. ಹಾಗಾಗಿ ಮೊದಲು ಇದನ್ನು ಒಂದು ಸ್ವಲ್ಪ ಕೆಂಪಗಾಗೋ ತನಕ ಹುರಿಯೋಣ. ಈಗ ನೋಡಿ, ಬೇಳೆಗಳು ಒಂದು ಮುಕ್ಕಾಲು ಭಾಗದಷ್ಟು ಫ್ರೈ ಆಗಿದೆ. ಇವಾಗ ಇದಕ್ಕೆ ಅರ್ಧ ಟೀ ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಇಂಗು ಹಾಕ್ತಾ ಇದ್ದೀನಿ. ಆನಂತರ ಕರಿಬೇವು ಒಂದು 2 ಗರಿಯಷ್ಟು ಸಣ್ಣದಾಗಿ ಹೆಚ್ಚಿ ಹಾಕ್ತಾ ಇದ್ದೀನಿ. 1 ಕ್ಯಾರೆಟನ್ನು ತುರಿದು ಹಾಕ್ತಾ ಇದ್ದೀನಿ. ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಜಸ್ಟ್ ಇದನ್ನು ಒಂದು ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳೋಣ, ಅಥವಾ ಒಂದು ಅರ್ಧ ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಜಾಸ್ತಿ ಏನು ಬೇಡ. ಕ್ಯಾರೆಟ್ನ ಒಂದು ಹಸಿ ಸ್ಮೆಲ್ ಹೋದರೆ ಸಾಕು. ನೋಡಿ, ಒಂದು ಅರ್ಧ ನಿಮಿಷ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಒಂದು ದೊಡ್ಡ ಬಟ್ಲಷ್ಟು ಉಪ್ಪಿಟ್ಟಿನ ರವೆ ಬರುತ್ತಲ್ವ, ಮೀಡಿಯಂ ರವೆ, ಅದನ್ನು ಹಾಕ್ತಾ ಇದ್ದೀನಿ. ಇದು 1.5 ಕಪ್ನಷ್ಟು ರವೆ ಇದೆ, ಅದನ್ನು ನಾನೊಂದು ದೊಡ್ಡ ಬಟ್ಲಲ್ಲಿ ತಗೊಂಡಿದ್ದೀನಿ. ಅಂದರೆ ಸುಮಾರು ಇದರಲ್ಲಿ 18 ಇಡ್ಲಿ ಆಗುತ್ತೆ ಮೀಡಿಯಂ ಗಾತ್ರದ. ನಂತರ ಈ ರವೆಯನ್ನು ಹೈ ಫ್ಲೇಮ್ನಲ್ಲಿಟ್ಟು ಒಂದು 2 ನಿಮಿಷ ಅಥವಾ ಒಂದು 2.5 ನಿಮಿಷ ಚೆನ್ನಾಗಿ ಹುರಿಯಿರಿ. ಅಂದರೆ ನಾವು ಉಪ್ಪಿಟ್ಟಿಗೆ ಹುರಿಯುವಷ್ಟು ಹುರಿಯೋದು ಬೇಡ, ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆನೇ ಹುರಿಬೇಕು. ತುಂಬ ಜಾಸ್ತಿ ಹುರಿದರೆ ಇಡ್ಲಿ ಆ ಒಂದು ಟೆಕ್ಸ್ಚರ್ ಸರಿಯಾಗಿ ಬರೋದಿಲ್ಲ, ಮತ್ತು ಆ ರುಚಿ ಕೂಡ ಸ್ವಲ್ಪ ಕಮ್ಮಿ ಆಗುತ್ತೆ. ಉಪ್ಪಿಟ್ಟಿಗೆ ಆದರೆ ಜಾಸ್ತಿ ಹುರಿಬೇಕು, ಇಡ್ಲಿಗೆ ಬಳಸುವಾಗ ಒಂದು ಸ್ವಲ್ಪ ಕಮ್ಮಿ ಹುರಿಬೇಕು, ಆಯಿತಾ? ಈಗ ಇದು ಹುರಿದಾಗಿದೆ. ಹುರಿದಾದ್ಮೇಲೂ ಕೂಡ ಸ್ಟವ್ ಆಫ್ ಮಾಡಿದ ಮೇಲೂ ಕೂಡ ಒಂದು ಸ್ವಲ್ಪ ಹೊತ್ತು ಇದನ್ನು ಈ ರೀತಿ ಸೌಟಲ್ಲಿ ಈ ಥರ ಮಾಡ್ತಾ ಇರಿ. ಆಗ ಅದು ಚೆನ್ನಾಗಿ ಒಂದೇ ಕಡೆಗೆ ಎಲ್ಲ ಚೆನ್ನಾಗಿ ಫ್ರೈ ಆಗಿರುತ್ತೆ. ಇಲ್ಲಾಂದರೆ ಅದು ಹಾಗೇನೆ ಇಟ್ಟರೆ ನೀವು ಕೆಲವೊಂದು ಸರ್ತಿ ಅದು ಅಲ್ಲೇ ಕಪ್ಪಗಾಗ್ಬಿಡುತ್ತೆ. ಹಾಗಾಗಿ ಈಗ ಇದಕ್ಕೆ ನಾನು ಸ್ವಲ್ಪ ಅದು ತಣ್ಣಗಾದ್ಮೇಲೆ 3/4 ಟೀ ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಆನಂತರ ಯಾವ ಕಪ್ನಲ್ಲಿ ನಾವು ರವೆ ತೊಗೊಂಡಿದ್ದೀವಿ ಅದೇ ಕಪ್ನಲ್ಲಿ 1 ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ನೀರು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಇದನ್ನು 10 ನಿಮಿಷ ಹಾಗೇನೆ ನೆನೆಯಲಿಕ್ಕೆ ಬಿಡಿ, ಆಯಿತಾ? ಈಗ 10 ನಿಮಿಷದ ನಂತರ ನೋಡಿ, ರವೆ ನೀರನ್ನೆಲ್ಲ ಹೀರ್ಕೊಂಡು ಚೆನ್ನಾಗಿ ಇದು ಗಟ್ಟಿಯಾಗಿದೆ. ಈಗ ಇದಕ್ಕೆ ಇನ್ನೂ ಕೂಡ ಒಂದು ಸ್ವಲ್ಪ ನೀರು ಸೇರಿಸಬೇಕಾಗುತ್ತೆ. ಹಾಗೆಯೇ ರವೆ ನೋಡಿ ನೀರನ್ನು ಹೀರ್ಕೊಂಡು ಚೆನ್ನಾಗಿ ಅರಳಿ ಅದು ಉಬ್ಬಿ ರೆಡಿಯಾಗಿದೆ. ಇವಾಗ ಇದಕ್ಕೆ ರವೆ ಹಾಕಿದ ಕಪ್ನಲ್ಲೇ 1/4 ಕಪ್ನಷ್ಟು ನಾನು ನೀರು ಸೇರಿಸ್ತಾ ಇದ್ದೀನಿ. ಮೊದಲು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಅದರಲ್ಲಿ ಉಳಿದಿರುವಂತಹ ನೀರನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಹದದಲ್ಲಿ ಇರಬೇಕಿದು. ಮಿಕ್ಸ್ ಮಾಡಿಬಿಟ್ಟು ಇನ್ನೂ ಒಂದು 2 ನಿಮಿಷ ಹಾಗೇನೆ ಬಿಡ್ತಾ ಇದ್ದೀನಿ. ಸ್ವಲ್ಪ ಇನ್ನೂ ಕೂಡ ಅದು ನೆನೆಯಲಿ. ನೋಡಿ, ಆ ನೀರನ್ನೆಲ್ಲ ಇದು ಹೀರ್ಕೊಂಡಿದೆ. ಇದಕ್ಕೆ ನೀವು ನೀರಿನ ಬದಲು ಮೊಸರು ಹಾಕ್ಬೋದು ಬೇಕಾದರೆ. ನಾನಿವತ್ತು ಮೊಸರು ಹಾಕದೆ ಮಾಡುವಂತಹ ರವೆ ಇಡ್ಲಿಯನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಈಗ ಈನೋ ಸೇರಿಸಬೇಕು. ಜಾಸ್ತಿ ಸೇರಿಸಬೇಡಿ, ಯಾಕೆಂದರೆ ನಾವು ರವೆ ಎಷ್ಟು ತಗೊಂಡಿದ್ದೀವಿ ಅದರ ಪ್ರಮಾಣದಲ್ಲಿ ಸೇರಿಸಿದರೆ ಸಾಕು. ಇಷ್ಟು ರವೆಗೆ ಕೇವಲ 1 ಟೀ ಚಮಚದಷ್ಟು ಸಾಕು. ಆ ಪ್ಯಾಕೆಟ್ ಫುಲ್ ಹಾಕಬೇಕು ಅಂತ ಏನಿಲ್ಲ. 1 ಟೀ ಚಮಚದಷ್ಟು ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಬೇಗ ಬೇಗ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಜಾಸ್ತಿ ಕಲಸೋದು ಏನು ಬೇಡ. ಈನೋ ಹಾಕಿದ ಮೇಲೆ ಹದ ತೋರಿಸ್ತೀನಿ ನಾನು ಇವಾಗ. ನೋಡಿ, ಈ ಹದದಲ್ಲಿ ಇರಬೇಕು. ಈ ಥರ ಇದ್ದರೆ ಅದು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ, ಇಲ್ಲಾಂದರೆ ಇಡ್ಲಿ ಗಟ್ಟಿ ಆಗುತ್ತೆ. ಈಗ ಇಡ್ಲಿ ತಟ್ಟೆಗೆ ಲೈಟಾಗಿ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದಕ್ಕೆ ನೀವು ಬೇರೆ ತರಕಾರಿಗಳನ್ನು ಕೂಡ ಸೇರಿಸ್ಕೋಬೋದು. ಕ್ಯಾರೆಟ್ ಹಾಕೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಯಾವುದೇ ತರಕಾರಿಗಳನ್ನು, ನಿಮ್ಮ ಇಷ್ಟದ ತರಕಾರಿಗಳನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಮೊದಲಿಗೆ ಇಡ್ಲಿ ಪಾತ್ರೆಗೆ ನೀರು ಹಾಕಿ ಅದು ಚೆನ್ನಾಗಿ ಕುದೀತಾ ಇರಬೇಕು. ಆನಂತರ ನೀವು ರವೆಗೆ ಈನೋ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ತಕ್ಷಣವೇ ಇಟ್ಟು ಬೇಯಿಸ್ಕೋಬೋದು. ಈಗ ಒಂದೊಂದಾಗಿ ಇದರಲ್ಲಿ ಇಟ್ಟು ಮುಚ್ಚಳ ಮುಚ್ಚಿ ಇದನ್ನು ಕೇವಲ 6 ನಿಮಿಷ ಇಡ್ತಾ ಇದ್ದೀನಿ, ಆಯಿತಾ? ಹೈ ಫ್ಲೇಮ್ನಲ್ಲಿ 6 ನಿಮಿಷ ಇಟ್ಟು ಬೇಯಿಸ್ಕೊಳ್ಳಿ. ಅಷ್ಟೇ ಬೆಂದರೆ ಸಾಕು, ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಇವಾಗ 6 ನಿಮಿಷದ ನಂತರ ನಾನು ಮುಚ್ಚಳ ತೆಗೆದು ಇದನ್ನು ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈನೋದಲ್ಲಿ ಲೆಮನ್ ಅಂದರೆ ನಿಂಬೆಹಣ್ಣಿನ ಅಂಶ ಇರುತ್ತೆ, ಹುಳಿ ಅಂಶ. ಹಾಗಾಗಿ ನಿಮಗೆ ಆ ಹುಳಿ ಟೇಸ್ಟ್ ಇದರಲ್ಲಿ ಸಿಗುತ್ತೆ. ಮೊಸರು ಹಾಕದಿದ್ರೂ ರುಚಿಯಾಗಿಯೇ ಬರುತ್ತೆ ರವೆ ಇಡ್ಲಿ.
ಮತ್ತು ಈನೋ ಹಾಕೋದ್ರಿಂದ ನಾವು ಇನ್ಸ್ಟೆಂಟಾಗಿ ಮಾಡೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವೇನು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.